ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ತಾಲೂಕಿನ ಚಿಕ್ಕಾಟಿ ಗ್ರಾಮದಲ್ಲಿ ಕಳಪೆ ಕಾಮಗಾರಿಯ ವಿರುದ್ಧ ಪ್ರವಾಸಿ ಮಂದಿರದಿಂದ ಹೊಸ ಬಸ್ ನಿಲ್ದಾಣದವರೆಗೆ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ಮಾಡಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುವುದರ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಾಟಿ ಜಯಪ್ರಕಾಶ್ ಅವರು ಮಾತನಾಡಿ, ಚಿಕ್ಕಾಟಿ ಗ್ರಾಮದಲ್ಲಿ ಪ್ರಸ್ತುತ ಚರಂಡಿ ನಿರ್ಮಾಣ ಮಾಡುತ್ತಿದ್ದು, ಈ ಚರಂಡಿ ಕಾಮಗಾರಿಯು ಅವೈಜ್ಞಾನಿಕ ಮತ್ತು ತುಂಬ ಕಳಪೆಯಿಂದ ಕೂಡಿದ್ದು, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯ ತಿಳಿಸಿದರೆ ಯಾರೂ ಸಹ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಕೇಳಲು ಹೋದರೆ ರೈತರಿಗೆ ಧಮಕಿ ಹಾಕುತ್ತಾರೆ ಮತ್ತು ಸಿಸಿ ಕ್ಯಾಮೆರಾಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಹಲವಾರು ಸಮಸ್ಯೆಗಳನ್ನು ಇಒ ಹಾಗೂ ಇಂಜಿನಿಯರ್ ಮತ್ತು ಮೇಡಂರವರಿಗೆ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಸೋಮಣ್ಣ, ಜಿಲ್ಲಾ ಉಪಾಧ್ಯಕ್ಷರಾದ ಉತ್ತಂಗೆರೆ ಹುಂಡಿ ಮಹೇಶ್, ತಾಲೂಕು ಅಧ್ಯಕ್ಷರಾದ ಪ್ರಭು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಾಟಿ ಜಯಪ್ರಕಾಶ್, ಹಸಿರು ಸೇನೆಯ ಅಧ್ಯಕ್ಷರಾದ ಶೆಟ್ಟರಹುಂಡಿ ಸುರೇಶ್, ರಾಘವಪುರ ಸಿದ್ದಯ್ಯ, ಕಸಬ ಹೋಬಳಿ ಘಟಕದ ಅಧ್ಯಕ್ಷರಾದ ಸೋಮೇಶಪ್ಪ, ತಾಲೂಕು ಉಪಾಧ್ಯಕ್ಷರಾದ ಗೋವಿಂದ ನಾಯಕ, ತಾಲೂಕು ಗೌರವಾಧ್ಯಕ್ಷರಾದ ಬಂಗಾರ ಶೆಟ್ರು, ರೈತ ಮುಖಂಡರಾದ ಚಿಕ್ಕಾಟಿ ಶಿವಣ್ಣ, ಚಿಕ್ಕಾಟಿ ಕರಿಯಣ್ಣ, ಚಂದ್ರು, ಮಂಜು, ಬೆಳ್ಳಪ್ಪ, ಪಿ ರಾಜು, ಪ್ರಶಾಂತ್, ಚಿಕ್ಕಾಟಿ ಶಿವರಾಜ್ ಇನ್ನು ಮುಂತಾದ ರೈತ ಮುಖಂಡರು ಹಾಜರಿದ್ದರು.
ನಿರ್ಮಿತಿ ಕೇಂದ್ರದಿಂದ ಆಗಿರೋದು ಅದೊಂಚೂರು ಮಾಹಿತಿ ಹೇಳಿ. ಯಾವ
ಅಂದ್ರೆ ಇದು ಬೂದು ನೀರು ನಿರ್ವಹಣೆಯ ಕಾಮಗಾರಿನ ನರೇಗಾಯಿಂದ ಮಾಡಿಸ್ತಾ ಇದೀವಿ. ಬಟ್ ಅದಕ್ಕೆ ಉಸ್ತುವಾರಿ ಪಿ ಆರ್ ಡಿ ಇಂದ.
ಪಿ ಆರ್ ಡಿ ಇಂದ.
ಇಂಜಿನಿಯರ್ಸ್ಗಳು ನಮ್ಮ ನರೇಗಾ ಇಂಜಿನಿಯರ್ಸ್ ಇರ್ತಾರೆ.
ಮತ್ತೆ ಮೇಡಮ್, ಇಂಜಿನಿಯರ್ ಮೇಡಮ್
ಯಾರೇ ಬಂದಿದ್ದು ಅವತ್ತೆಲ್ಲ ಹೊಡೆದ್ಬಿಟ್ಟು ಇಳಿರಿ.
ಹಾಂ, ಇರಿ ಮೇಡಮ್, ಒಂದು ನಿಮಿಷ.
ನಾನು ಸ್ವಲ್ಪ ಒಬ್ಬೊಬ್ರಾಗ ಮಾತಾಡಿ, ಒಬ್ಬೊಬ್ರಾಗ ಮಾತಾಡಿ.
ಇರಿ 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 ಇಂಜಿನಿಯರ್ ಹೇಳಿ ಸರ್.
ನಾನು ಅವತ್ತು ಇಂಪ್ಲಿಮೆಂಟ್ ಬಂದಾಗ ನೋಡಿದೆ, ಈ ಈ ಕ್ವಾಲಿಟಿ ಚಿಕ್ಕ ಚಿಕ್ಕ ಥರ ಇದ್ರಲ್ಲಿ ಏನಿದೆ, ಇದನ್ನ ಹೊಡೆಸ್ಬಿಟ್ಟು ಕೆಲಸ ಮಾಡ್ತೀವಿ, ಅಲ್ಲಿ ತನಕ ಫಿಲ್ ಮಾಡೋಣ ಅಂತ ಹೇಳಿದ್ದೀನಿ.
ಅಲ್ಲ ಸರ್, ಅವತ್ತು ನೀವು ಏನು ಹೇಳಿದ್ರಿ?
ಏನು ಅದೇ ಫಸ್ಟ್ ಏನು ಒಂದೂವರೆ ಅಳತೆ ಟೈಟ್ ಮಾಡಿದ್ರೆ, ಟೈಟ್ ಮಾಡಬೇಕಾದ್ರೆ ಮುಂದ್ಗಡೆ ಐರನ್ ಸ್ಟೀಲ್ ಹಾಕಿ ಮತ್ತೆ ಕಾಂಕ್ರೀಟ್ ಹಾಕಿ ಎಲ್ಲ ಎಲ್ಲ
ಅವತ್ತು ಹೇಳಿದ್ರಿ, ಅವತ್ತು ಹೇಳಿದ್ರಲ್ಲ ಅದನ್ನ. ಅದಲ್ಲ ಸರ್, ಅದಕ್ಕೂ ಮುಂಚೆ ಇನ್ನೊಂದು ಹೇಳಿದ್ರಲ್ಲ ನೀವು, ಆ ಮೋರಿನ ಟರ್ನ್ ಮಾಡಿ ಅಲ್ಲೊಂದು ಏನೋ ಯೂನಿಟ್ ಇಡ್ತೀವಿ, ಅದು ನೀರು ಅದೊಂದು ನಾವೆಲ್ಲೊಂದು ಇದು ಮಾಡ್ಕೊಡ್ತೀವಿ, ಕ್ಲೀನ್ ಮಾಡ್ಕೊಡೋಕೆ ಮೋರಿನ.
ಹಾಂ, ಸೆಪ್ಟಿಕ್ ಟ್ಯಾಂಕ್ ಯೂನಿಟ್ ಇರಬೇಕು. ಸೆಪ್ಟಿಕ್ ಟ್ಯಾಂಕ್ ಯೂನಿಟ್ ಅಂತ ಬರುತ್ತೆ, ಅಲ್ಲಿ ಇಡ್ತೀವಿ.
ಹಾಂ,
ಅಲ್ಲಿ ರೈಟ್ಗೆ ರೈಟ್ ತಗೊಂಡೋಗ್ಬೇಕು, ಆ ರೈಟ್ ಬೋರ್ಡಿಂದ ಮುಂದಕ್ಕೆ ರೈಟ್ಗೆ ಅಲ್ಲಿ ತನಕ ಕೆಲಸ ಆಗಬೇಕು ಅಂತ ಹೇಳಿದ್ದೀನಿ.
ಶಾಂತಿ.
ಅಲ್ಲಿ ತನಕ ಕೆಲಸ ಆಗಬೇಕು ಅಂತ ಹೇಳಿದ್ದೀನಿ. ಅಲ್ಲಿ ತನಕ ಕೆಲಸ ಮಾಡೋಕೆ ಇನ್ನೂ ಅವಕಾಶ ಕೊಟ್ಟಿಲ್ಲ. ಫಸ್ಟ್ ಇದನ್ನು ರಿಮೂವ್ ಮಾಡಿ, ಏನು ಕಟ್ಟಿದ್ದೀರೋ ಇದನ್ನ ಒರೆಸ್ಬಿಟ್ಟು ಆಮೇಲೆ ನೀಟಾಗಿ ಕೆಲಸ ಮಾಡ್ಕೊಂಡು ಅದ್ರ ಮುಂದೆ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದೀನಿ.
ಅದನ್ನು ಪೂರ್ತಿ ಕಂಪ್ಲೀಟ್ ಡೆಮಾಲಿಷ್ ಮಾಡಿಬಿಡಿ.
ಅದೇ ಕಂಟಿನ್ಯೂ
ಡೆಮಾಲಿಷ್ ಮಾಡಿ ನಮಗೆ ಸೈಟ್ ಮಾಡಿಕೊಟ್ಬಿಡಿ ಮೋರಿ.
ಟೈಟ್
ಎಷ್ಟು ಟೈಮ್ ಎಷ್ಟು ದಿನ ತಗೊಂತೀರ ಅದು
ಅದು ಸ್ಟ್ರೈಟ್ ಈ ಕಡೆ ಇದೆ ಅಣ್ಣ.
ಇಲ್ಲ ಇಲ್ಲ, ಟೈಮ್ ಎಷ್ಟು ದಿನ ತಗೊಂತೀರಾ
ಇಲ್ಲ ಸರ್, ಸರ್ ಒಂದು ನಿಮಿಷ ಪ್ರಕಾಶ್ ಜಯಣ್ಣ
ಒಂದು ಹದಿನೈದು ದಿನ ಟೈಮ್ ಕೊಡಿ ನಮಗೆ.
ಮೇಡಮ್? ಇವಾಗ ಅದು ಕಂಪ್ಲೀಟ್ ಕೆಲಸ ಸ್ಟಾರ್ಟ್ ಆಗಿ ಒಂದು ನಿಮಿಷ, ಅದು ಕಂಪ್ಲೀಟ್ ಕೆಲಸ ಸ್ಟಾರ್ಟ್ ಆಗಿ ಎರಡು ತಿಂಗಳು ಮೂರು ತಿಂಗಳು
ಸರ್.
ಹಾಂ.
ಮಾಡ್ಬಿಟ್ಟವ್ರೆ. ಒಂದು ಗಾಡಿ ಓಡಾಡೋಕೈತಿಲ್ಲ ಜನಗಳಲ್ಲಿ. ಆ ಪ್ರೈವೇಟ್ ಡೈರಿ ಇದೆ, ಪ್ರೈವೇಟ್ ಡೈರಿ ಜನ ಬರೋಕ್ಕಾಗ್ತಿಲ್ಲ, ತುಂಬ ತೊಂದರೆ ಆಗ್ಬಿಟ್ಟಿದೆ.
ಹ್ಞೂ.
ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕ್ಲಿಯರ್ ಮಾಡ್ಕೊಡಿ.
ಆಯ್ತು.
ಜನದ ವೆಟರ್ನರಿ ಹಾಸ್ಪಿಟ್ಲ್ ಇದೆ, ಏನು ಲೆಕ್ಕಕ್ಕಿಲ್ಲ ಮೇಡಮ್, ತಲೆನೇ ಕೆಡ್ಸ್ಕೊಂತ ಇಲ್ಲ. ಏನಂದ್ರೆ ಅವ್ರು ಮಾಡೋದೇ ಮಾಡೋದು, ಯಾರು ಹೇಳೋರಿಲ್ಲ ಕೇಳೋರು.
ಹ್ಞೂ.
ಹಂಗಾಗಿ
ಇಲ್ಲ, ಇದನ್ನ ವ್ಯವಸ್ಥಿತವಾಗಿ
ಈಗ ಪಕ್ಕದ್ದು ಸೈಟ್ಗಳಿಗೆ ತಿರ್ಗಾಡ್ತಾ ಇರೋದು ಅವರು ನಮ್ಮನ್ನ ತಿರ್ಗಾಡ್ಬಿಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾರೆ ಈಗ ಅವರು.
ಪಕ್ಕದ ಸೈಡಲ್ಲಿ ತಿರುಗಾಡ್ತಾ ಇದ್ದಾರೆ ಜನ. ಮೇಯ್ನ್ ರೋಡ್ ಅದು ಓಡಾಡಕ್ಕೆ, ಆ ರೋಡ್ನೇ ಬ್ಲಾಕ್ ಮಾಡಿ ಎರಡು ತಿಂಗಳಾದ್ರೆ ಯಾವ ಥರ ಮೇಡಮ್?
ಹ್ಞೂ.
ಒಂದು ಊರು ಮೇಯ್ನ್ ರೋಡ್ ಅದು, ಊರೊಳಗಡೆ ಊರೊಳಗಡೆಯಿಂದ ಬರುತ್ತೆ.
ಬಸ್ಸು
ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು
ಇಲ್ಲ, ಆದಷ್ಟು ಬೇಗ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಈಗ ಈಗಲೇ ಎರಡು ತಿಂಗಳು ಟೈಮ್ ತಗೊಂಡು ಈಗ ಈಗ ಕೆಲಸ ಮಾಡ್ಸಕ್ಕೆ ಇಂಜಿನಿಯರ್ ಯಾರು?
ಸಾರ್ವಜನಿಕರ ತೊಂದರೆ ಕೊಡಬಾರ್ದು, ನಾವು ಸಾರ್ವಜನಿಕರ ಹಾನಿ ಮಾಡಬಾರ್ದು ಅಂತ ಏನ್ ಸರ್ಕಾರಕ್ಕೆ ಮನಮುಟ್ಲಿ ಅಂತಂತ ಏನ್ ಸರ್ಕಾರಗಳು, ತಾಲೂಕು ಆಡಳಿತ, ಜಿಲ್ಲಾಡಳಿತ ಭ್ರಷ್ಟಾಚಾರ ಪ್ರತಿಯೊಂದು ಮಾಡ್ತಕ್ಕಂಥ ಕಾಮಗಾರಿಗಳೆಲ್ಲ ಅವ್ಯವಹಾರ ಮಾಡುತ್ತಾರ. ಅದನ್ನ ಖಂಡಿಸಿ ಬೇರೆ ಯಾವುದೇ ಪಕ್ಷದವರು ಬೇರೆಯವ್ರು ಮಾಡೋಕ್ಕೂ ಆಗಲ್ಲ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಚಿಕ್ಕಾಟಿ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ಮಾಡಿ ರೈತರು ಕೇಳದೆ, ರೈತರಿಗೆ ಯಾವುದೇ ಮಾಹಿತಿ ಕೊಡದೆ ಕಳಪೆ ಕಾಮಗಾರಿ ಮಾಡಿ ಎಲ್ಲ ಸರ್ಕಾರದವರುಗಳು ಲೂಟಿ ಮಾಡಿ ದುರುಪಯೋಗ ಪಡ್ತಾವ್ರೆ ಅಂತ ಹೇಳಿ ದಿಢೀರನ್ನು ಚಳವಳಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವೇನಿದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು, ಅದು ನಮಗೂ ಗೊತ್ತು. ಆದ್ರೆ ಸರ್ಕಾರದಲ್ಲಿ ಸರ್ಕಾರಗಳನ್ನು ತಿಂದು ಲೂಟಿ ಮಾಡ್ತಕ್ಕಂಥವ್ರನ್ನ ನಾವು ಧಿಕ್ಕಾರ ಕೂಗ್ತಾ ಭ್ರಷ್ಟಾಚಾರ ಮಾಡೋರ್ಗ ಖಂಡಿಸಿ ಇವತ್ತು ಗುಂಡ್ಲುಪೇಟೆ ಬಂದಲ್ಲಿ ಚಳವಳಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ತಾಲೂಕುಗಳು, ಐದು ತಾಲೂಕುಗಳು ಚಳವಳಿ ಮಾಡ್ತೀವಿ, ರಸ್ತೆ ತಡೆಗಳನ್ನ ಮಾಡ್ತೀವಿ ಅಂತ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ ಮುಗಿಸ್ತೀನಿ.